Hey everyone, you're watching News Insights.
ಈಗ ನಾನು ಶಿವಲಿಂಗಪ್ಪ, ಮಾಜಿ ಗಂಗಾಮತ ಸಂಘದ ರಾಜ್ಯ ಸಂಘದ ಮಾಜಿ ಖಜಾಂಚಿ ಆಗಿದ್ದೆ ಮತ್ತು ಮಾಜಿ ನೌಕರ ಸಂಘದ ಗೌರವಾಧ್ಯಕ್ಷ ಆಗಿದ್ದೆ ಮತ್ತು ರಾಜ್ಯಾಧ್ಯಕ್ಷವಾಗಿದ್ವಿ. ಈಗ ಸಮಾಜಕ್ಕೋಸ್ಕರ ಎಸ್ ಟಿ ಫೈಲ್ಗೆ ಮತ್ತು ಸಮಾಜಕ್ಕೋಸ್ಕರ ನಾನು ರಿಟೈರ್ ಆದಮೇಲೆ ಭಾಳ ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ವಿ ಎರಡು ಸಾವಿರದ ಎಂಟರಿಂದ. ಈ ಲಾ ಹೋದ ಸಾರಿ ಎರಡು ಸಾವಿರದ ಹದಿನೆಂಟರಲ್ಲಿ ರಾಜ್ಯ ಗಂಗಾಮತ ಸಂಘದ ಚುನಾವಣೆ ಆದಾಗ ಮೌಲಾಲಿಯವರ ತಂಡವನ್ನು ನಾವು ಎಲ್ಲ ಸೇರಿ ಒಂದು ಏನೋ ಒಂದು ಆಸೆ ಇಟ್ಕೊಂಡು ತಂದಿದ್ವಿ. ಆದರೆ ಆಸೆಗೆ ಅವರು ನಾಲ್ಕೈದು ತಿಂಗಳಿಗೆ ಮಣ್ಣಾಕಿದರು. ಒಂದು ಕೋಟಿ ರೂಪಾಯಿನ ನಾವು ಸರ್ಕಾರದಲ್ಲಿ ಹೋರಾಟ ಮಾಡಿ ನಾವೆಲ್ಲ ತಂದು ಜಮಾ ಮಾಡಿದ ದಿವಸದಿಂದ ಅವರ ಒಂದು ವರ್ತನೆ ಚೇಂಜ್ ಆಗಿ ಅಲ್ಲಿಂದ ಮತ್ತೆ ಜಿ ಶಂಕರ್ ಅವರು ಎರಡೂವರೆ ಕೋಟಿ ತಂದು ಕೊಟ್ಟರು. ಮತ್ತು ಅಲ್ಲಿಂದ ದೇವಸ್ಥಾನ ಕಟ್ಟಿಸ್ತೀನಿ ಅಂತೇಳಿ, ನನ್ನ ಸ್ವಂತ ದುಡ್ಡಿಂದ ದೇವಸ್ಥಾನ ಕಟ್ಟಿಸ್ತೀನಿ ಅಂತೇಳಿ ಎಲ್ಲ ಕಡೆ ಪ್ರಚಾರ ಮಾಡಿ ನಾವೆಲ್ಲ ಹೋಗಿ ಭಾಷಣ ಮಾಡಿ ಬಂದಿದ್ವಿ. ಆದರೆ ಅವರು ಸ್ವಂತ ದುಡ್ಡಿನಲ್ಲೇ ಕ ಪ್ರಚಾರ ಮಾಡದೆ ಸರ್ಕಾರದ ದುಡ್ಡು, ಸಂಘದ ದುಡ್ಡು, ಮಳಿಗೆಗಳ ದುಡ್ಡು, ದಾನಿಗಳ ದುಡ್ಡು ಇವೆಲ್ಲ ಆರು ಕೋಟಿಗೂ ಹೆಚ್ಚಿಗೆ ಕಲೆಕ್ಷನ್ ಮಾಡಿ ಒಂದು ಎರಡು ಮೂರು ಕೋಟಿ ರೂಪಾಯಿ ಕೆಲಸಗಳನ್ನು ಮಣ್ಣೂರು ಮೌಲಾಲಿಯವರು ಮತ್ತು ಮಣ್ಣೂರು ನಾಗರಾಜ್ ಅವರು ಮತ್ತು ಈ ಸ ಕೆಲಸದವರು ಕೆಲಸ ಮಾಡಿ ಅದಕ್ಕೆ ಸರಿಯಾಗಿ ಲೆಕ್ಕಪತ್ರ ಇಡ್ದಂಗೆ ಅದನ್ನು ಸರ್ಕಾರದಿಂದ ತನಿಖೆಗೊಳಪಟ್ಟು ಅವರು ಎರಡು ಕೋಟಿಗೆ ನಲವತ್ತು ಲಕ್ಷ ಅವ್ಯವಹಾರ ಮಾಡಿದ್ದಾರೆ. ಬೈಲಾಗಳು ಫಲ ಮಾಡಿಸಿಲ್ಲ, ಸರಿಯಾಗಿ ಕಾನೂನು ಮಾಡಿಲ್ಲ, ಕ್ಯಾಶ್ ಬುಕ್ ಎಲ್ಲ ಅವರೇ ಕ್ಯಾಶಿಯಲ್ಲೆಲ್ಲ ಚೆಕ್ಗಳಿಗೆ ಅವರೇ ಸೈನ್ ಮಾಡಿದ್ದಾರೆ ಅಂತ ಭಾಳ ಹನ್ನೊಂದು ಆರೋಪಗಳು ದೃಢಪಟ್ಟಿದ್ದಾವೆ. ಅದನ್ನು ವಸೂಲಿ ಮಾಡಬೇಕು ಅಂತೇಳಿ ವಿಚಾರಣಾಧಿಕಾರಿ ಬರೆದಿದ್ದಾರೆ. ಅದನ್ನು ಎಂಡಾರ್ಸ್ ಮಾಡಿ ಆಡಳಿತಾಧಿಕಾರಿ ಅದನ್ನು ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಅವ್ರಿಗೆ ಕೊಟ್ಟಿದ್ದಾರೆ. ಆದರೆ ಇನ್ನೂ ಕೂಡ ಅದು ನಡೀತಾ ಇದೆ. ಮಧ್ಯ ಆಡಳಿತಕಾರಿ ಬಂದ ಮೇಲೆ ಕೂಡ ಇವರು ಇನ್ನೂ ಸರಿಯಾಗಿ ಸದಸ್ಯರ ಪಟ್ಟಿ ಕೊಡದೆ ಅದನ್ನು ಎಲ್ಲ ಭಾಳ ವ್ಯತ್ಯಾಸಗಳನ್ನು ಮಾಡಿ ಬೇಕಾದವರನ್ನೆಲ್ಲ ಸೇರಿಸಿ ಬೇಡವಾದವರನ್ನೆಲ್ಲ ತೆಗೆದು ಈಗ ಮತ್ತೆ ಅವರ ಒಂದು ಕುತಂತ್ರದಿಂದ ನಾವು ಅವನ್ನ ಇನ್ನೂ ಚ ಒಂದು ಮುಗಿದ ಮೇಲೆ ಚುನಾವಣೆ ಮಾಡಬೇಕು ಅಂತೇಳಿ ಸಹಕಾರ ಇಲಾಖೆಗಳನ್ನು ಒಪ್ಪಿಸಿದ್ವಿ. ಅಲ್ಲಿ ಏನೇನು ಅಲ್ಲಿ ಕೂಡ ಮತ್ತು ಅವರು ಕೈ ಚಳಕ ಮಾಡಿಬಿಟ್ಟು ಬೇಕಾದ ಒಂದು ಚುನಾವಣೆ ಅಧಿಕಾರಿಗಳನ್ನ ಹಾಕಿಸ್ಕೊಂಡು ಈಗ ಮತ್ತೆ ಎಲೆಕ್ಷನ್ ಡಿಕ್ಲೇರ್ ಮಾಡಿಸಿದ್ದಾರೆ. ಇವೆಲ್ಲ ನೋಡಿದರೆ ನಮ್ಮ ಸಮಾಜಕ್ಕೆ ಮತ್ತು ಬಹಳ ಬಲವಾದ ಪೆಟ್ಟು ಬಡತ ಬ ಸಂಭವ ಇರೋದ್ರಿಂದ ನಾವು ಈ ಪತ್ರಿಕಾಗೋಷ್ಠಿ ಮಾಡಿ ಈ ಬರ್ತಕ್ಕಂಥ ಚುನಾವಣೆಯಲ್ಲಿ ಅಕಸ್ಮಾತ್ ನಡೆಯೋದಾದರೆ ಅವ್ರನ್ನ ಅಮಾನತನ್ನ ನೀಡಬೇಕು, ಅವ್ರ ದುಡ್ಡನ್ನು ವಸೂಲು ಮಾಡಬೇಕು. ಒಂದು ಅಕಸ್ಮಾತ್ ಅವರಿಗೆ ಸ ಆ ಆ ಆ ಟೀಮ್ನವರಿಗೆ ಅವರಿಗೆಲ್ಲ ನಮ್ಮ ಸಮಾಜದ ಎಲ್ಲವರು ಮತ್ತು ಮತ್ತು ಸರ್ಕಾರ ಮತ್ತು ನೀವೆಲ್ಲ ಅವರಿಗೆಲ್ಲ ದೂರ ಇಡಲಿಕ್ಕೆ ಆದಷ್ಟು ಪ್ರಯತ್ನ ಮಾಡಬೇಕು. ಇಲ್ಲಾಂದರೆ ನಮ್ಮದು ನಮ್ಮ ಒಂದು ಟೀಮ್ಗಳಿಂದ ಅದಕ್ಕೆ ಯಾವ ರೀತಿ ಒಂದು ಕಾನೂನು ಹೋರಾಟ ಆಗಿರ್ಬೋದು ಮತ್ತು ಸಹಕಾರ ಸಂಘ ಇಲಾಖೆಯಲ್ಲಿ ಹೋರಾಟ ಆಗಿರ್ಬೋದು ಅವ್ರು ಮಾಡಲಿಕ್ಕೆ ನಾವೆಲ್ಲ ತಯಾರಾಗಿದ್ದೇವೆ. ನಾವು ಮತ್ತೆ ನಮ್ಮ ಸಮಾಜವನ್ನು ಇಂದು ಅಧೋಗತಿಗೆ ಹೋಗಲಿಕ್ಕೆ ಬಿಡೋದಿಲ್ಲ ಅಂತೇಳಿ ಒಂದು ಸಂದೇಶ ಕೊಡಲಿಕ್ಕೆ ಪತ್ರಿಕಾಗೋಷ್ಠಿ ಮತ್ತು ನಮ್ಮ ಜನ ಜನಗೆ ಒಂದು ಕರೆ ಕೊಡ್ತಾ ಇದ್ದೀವಿ.